Hi friends, Tayavva cooking ಚಾನಲ್ಗೆ ಸ್ವಾಗತ. ನಿಮಗೂ ಈ ರೀತಿ ಪಾಯಸ ಮಾಡ್ಕೋಬೇಕು ಅಂತ ಇಷ್ಟನಾ? ಹಾಗಿದ್ದರೆ ಮಾಡೋಣ ಬನ್ನಿ. ಬೇಕಾಗುವ ಸಾಮಗ್ರಿಗಳು: ಹಾಲು, ಸಕ್ಕರೆ, ಶಾವಿಗೆ, ತುಪ್ಪ, ಏಲಕ್ಕಿ, ಕಾಜು ಬಾದಾಮ್, ದ್ರಾಕ್ಷಿ, ಹಾಗೆ ಕುಟ್ಟಿಟ್ಕೊಂಡಂಥ ಕಾಜು ಮತ್ತು ಬಾದಾಮ್ ಪುಡಿ. ಮೊದಲಿಗೆ ಒಂದು ಪಾತ್ರೆಯನ್ನು ಇಡೋಣ. ಗ್ಯಾಸ್ ಹಚ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಶಾವಿಗೆ ಹಾಕ್ಕೊಂಡ್ಬಿಡಿ. ನೋಡಿ, ಶಾವಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ರಿ. ಹಾಕಿ ಸಣ್ಣ ಉರಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಸಣ್ಣ ಉರಿಯಲ್ಲೇ ಹುರ್ಕೋರಿ, ಚೆನ್ನಾಗಿ ಹುರಿಯುತ್ತೆ. ಚೆನ್ನಾಗಿ ಹುರ್ಕೊಂಬಿಡ್ರಿ. ಆಮೇಲೆ ನೋಡಿ, ಅದು ಈ ರೀತಿಯಾಗಿ ಹುರ್ಕೋಬೇಕ್ರಿ. ಆಮೇಲೆ ಅದನ್ನು ತೆಕ್ಕೊಂಬಿಡ್ರಿ. ತೆಕ್ಕೊಂಡ್ಬಿಟ್ಟು ಆಮೇಲೆ ಒಂದು ಸ್ಟೀಲ್ ಪಾತ್ರೆನ ಇಟ್ಕೋತಾ ಇದ್ದೀನಿ. ಸ್ಟೀಲ್ ಪಾತ್ರೆ ಇಟ್ಟು ಅದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಅದು ಚೆನ್ನಾಗಿ ಕಾಯಲಿ. ನೋಡಿ, ಈ ರೀತಿ ಕುದಿ ಬರಬೇಕದು. ಕುದಿ ಬಂದ ನಂತರ ನಾನು ಸಕ್ಕರೆಯನ್ನು ಹಾಕೋತೀನಿ. ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕೋತಿದ್ದೀನಿ. ನಾನು ಸ್ವಲ್ಪ ಸ್ವೀಟ್ ಜಾಸ್ತಿನೇ ತಿನ್ನೋದು. ಹಾಗೆ ಕುಟ್ಟಿಟ್ಕೊಂಡಿರೋಂಥ ಕಾಜು ಮತ್ತು ಬಾದಾಮನ್ನ ಸ್ವಲ್ಪ ಕುಟ್ಟಿಟ್ಕೊಂಡಿನಿ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಇದನ್ನು ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಸಣ್ಣ ಆಗಲ್ಲ ಅಂತ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಕುಟ್ಟಿಟ್ಟಿದ್ದೀನಿ, ಅದನ್ನು ಸ್ವಲ್ಪ ಹಾಕಿರಿ. ಆಮೇಲೆ ಸ್ವಲ್ಪ ಚೆನ್ನಾಗಿ ಅದು ಕುದಿ ಬರಲಿ. ಒಂದು ಸ್ವಲ್ಪ ನೋಡಿ ಹೀಗೆ ತಿರುವಿ. ಆಮೇಲೆ ಕುದಿ ಬಂದ ನಂತರ ಅದಕ್ಕೆ ಹುರಿದಿಟ್ಕೊಂಡ್ವಲ್ರಿ, ಅದು ಶಾವಿಗೆನ ಹಾಕೊಳ್ಳೋಣ. ಹಾಕಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇವಾಗಲೇ ಸ್ವಲ್ಪ ಕುದೀಲಿ ಅದು ಚೆನ್ನಾಗಿ. ಆಮೇಲೆ ಒಂದು ಕಡೆ ತುಪ್ಪನ ಹಾಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅದು ಕಾಯಲಿ. ನೋಡಿ, ಕಾದ ನಂತರ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹುರಿಬೇಕವು. ಹುರ್ಕೋರಿ. ಅದು ಹುರ್ಕೊಂಡ ನಂತರ ನೋಡಿ, ಇದು ಕುದೀತಿದೆಯಲ್ರಿ, ಇದಕ್ಕೆ ಅದನ್ನು ನೋಡಿ, ಹುರಿತಿದೆಯಲ್ಲ, ಇದಕ್ಕೆ ಅದನ್ನು ಹಾಕ್ಕೋಬೇಕ್ರಿ. ನೋಡಿ, ಹಾಕ್ಕೊಳ್ಳಿ. ಹಾಕೊಂಡ ನಂತರ ನೋಡಿ ನೀವೇ ಯಾವ ಥರ ಕಾಣ್ತಾ ಇದೆ ಅಂತ. ಅದು ಎಲ್ಲ ಸ್ವಲ್ಪ ಮಿಕ್ಸ್ ಆಗೋ ತನಕ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಮಾಡ್ಕೋರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮಾಡಿಕೊಂಡು ಕಮೆಂಟ್ನಲ್ಲಿ ತಿಳಿಸಿ ಯಾವ ಥರ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.